Welcome to Plantation Info. ಇವತ್ತು ನಾನು ಮೆಣಸಿನ ಬಳ್ಳಿಗೆ ಬರುವ ಗಾಲ್ಮಿಡ್ಜ್ insect ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನೋಡಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಿದ್ದೀನಲ್ಲ, ಈ ಸಣ್ಣ ಬಳ್ಳಿಗಳು ಗಾಲ್ಮಿಡ್ಜ್ insect ಅಟ್ಯಾಕ್ ಆಗೋದ್ರಿಂದ ಅದರ ಗ್ರೋತ್ ಕಡಿಮೆ ಆಗುತ್ತೆ. ಅಂದರೆ ಬ್ರಾಂಚ್ಗಳೆಲ್ಲ ನೋಡಿ ಈ ರೀತಿ ಕಟ್ಟಾಗಿ ಹೋಗುತ್ತೆ ಹಾಗೂ ಬ್ರಾಂಚ್ಗಳೆಲ್ಲ ಡ್ಯಾಮೇಜ್ ಆಗುತ್ತೆ. ನೋಡಿ, ಈ ವಿಡಿಯೋದಲ್ಲಿ ನೀವು ನೋಡ್ತಿದ್ದೀರಲ್ಲ, ಈ ರೀತಿ ಬ್ರಾಂಚ್ಗಳೆಲ್ಲ ಡ್ಯಾಮೇಜ್ ಆಗುತ್ತೆ. ಗಾಲ್ ಮಿಡ್ಜ್ ಬಂದು ಸಾಧಾರಣವಾಗಿ ಸಣ್ಣ ಬಳ್ಳಿಗಳಲ್ಲಿ ತುಂಬ ಡ್ಯಾಮೇಜ್ ಮಾಡುತ್ತೆ, ದೊಡ್ಡ ಬಳ್ಳಿಗಳಲ್ಲಿ ಇದು ಗೊತ್ತಾಗೋದಿಲ್ಲ. ಗಾಲ್ ಮಿಡ್ಜನ್ನು ನೀವು ಸರಿಯಾಗಿ ನಿಯಂತ್ರಣ ಮಾಡದಿದ್ದರೆ ನಿಮ್ಮ ಬಳ್ಳಿಗಳ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ. ನೋಡಿ, ಈಗ ನಾನು ತೋರಿಸ್ತಿದ್ದೀನಲ್ಲ ಗಾಲ್ ಮಿಡ್ಜ್ ಇನ್ಫೆಕ್ಟೆಡ್ ಬ್ರಾಂಚ್, ನೋಡಿ ಯಾವ ರೀತಿ ದಪ್ಪ ಆಗಿರುತ್ತದೆ ಅಂತ. ನಾನೀಗ ಕೈ ಬೆರಳಿಟ್ಟು ತೋರಿಸ್ತಿದ್ದೀನಲ್ಲ, ಅಲ್ಲಿ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಿ, ಬ್ರಾಂಚ್ ನಾರ್ಮಲ್ ಆಗಿಲ್ಲ, ಎಷ್ಟು ದಪ್ಪ ಆಗಿದೆ ಅಂತಂದರೆ ನೋಡಿ ಮೇಲ್ಗಡೆ ನೋಡಿ ನಾರ್ಮಲ್ ಆಗಿದೆ, ನೋಡಿ ಮೇಲ್ಗಡೆ ನೋಡಿ ನಾರ್ಮಲ್ ಆಗಿದೆ. ಅದೇ ಇಲ್ಲಿ ನಾನು ಬೆರಳು ಇಟ್ಟು ತೋರಿಸ್ತಿದ್ದೀನಲ್ಲ, ನೋಡಿ ಎಷ್ಟು ದಪ್ಪ ಆಗಿದೆ ಅಂತಂದರೆ ಇದು ಗಾಲ್ಮಿಡ್ಜ್ ಇನ್ಫೆಕ್ಟ್ ಆಗಿರೋ ಜಾಗ. ಗಾಲ್ಮಿಡ್ಜ್ ಬಂದು ನೋಡೋದಕ್ಕೆ ತುಂಬ ಸಣ್ಣ ಸೊಳ್ಳೆ ರೀತಿ ಇರುತ್ತದೆ, 2ರಿಂದ 3 mm ಅಷ್ಟೇ ಉದ್ದ ಇರುತ್ತದೆ. ಗಾಲ್ಮಿಡ್ಜ್ ಹುಳವು ಬಂದು 2ರಿಂದ 3ನೇ ವಾರದಲ್ಲಿ ರೆಕ್ಕೆಯೆಲ್ಲ ಬಂದು ಹಾರುತ್ತೆ ಹಾಗೂ ಎಲೆಗಳ ಗ್ಯಾಪಲ್ಲಿ ಇದು ಮೊಟ್ಟೆಯನ್ನು ಇಡುತ್ತದೆ. ಈ ಮೊಟ್ಟೆ ಬಂದು 2ರಿಂದ 5ನೇ ದಿನದಲ್ಲಿ ಮೊಟ್ಟೆ ಹ್ಯಾಚ್ ಆಗಿ ಅದು ಬ್ರಾಂಚ್ ಒಳಗಡೆ ಹೋಗಿ ಅದರ ಟಿಶ್ಯೂವನ್ನು ತಿನ್ನುತ್ತೆ. ಅಂದರೆ ಎಳೆತ್ತು ಬ್ರಾಂಚ್, ಅಂದರೆ ಟೆಂಡರ್ ಬ್ರಾಂಚಿನ ಟಿಶ್ಯೂ ಅನ್ನು ತಿಂದು ಬದುಕುತ್ತದೆ. ಹಾಗಾಗಿ ನಿಮ್ಮ ಸಣ್ಣ ಬಳ್ಳಿಗಳ ಬ್ರಾಂಚ್ಗಳು ಡ್ಯಾಮೇಜ್ ಆಗುತ್ತದೆ. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಬ್ರಾಂಚ್ಗಳು ನೋಡಿ ಯಾವ ರೀತಿ ದಪ್ಪ ದಪ್ಪ ಆಗಿ ಅಲ್ಲೇ ಕಟ್ಟಾಗಿ ಹೋಗುತ್ತದೆ. ಈ ರೀತಿ ಬ್ರಾಂಚ್ ಡ್ಯಾಮೇಜ್ ಆಗುತ್ತದೆ. ಹಾಗಾಗಿ ಸಣ್ಣ ಬಳ್ಳಿಗಳಲ್ಲಿ ಇದರ ನಿಯಂತ್ರಣ ಮಾಡುವುದು ತುಂಬ ಒಳ್ಳೆಯದು. ದೊಡ್ಡ ಬಳ್ಳಿಗಳಲ್ಲಿ ಈ ರೀತಿಯ ಡ್ಯಾಮೇಜ್ ತುಂಬ ಏನಾಗೋದಿಲ್ಲ, ಯಾಕೆಂದರೆ ತುಂಬ ಬ್ರಾಂಚ್ಗಳಿರೋದ್ರಿಂದ ಡ್ಯಾಮೇಜ್ ನಮಗೆ ಅಷ್ಟೇನು ಪ್ರಾಬ್ಲಮ್ ಆಗೋದಿಲ್ಲ. ಆದರೆ ಸಣ್ಣ ಬಳ್ಳಿಗಳಲ್ಲಿ ಬ್ರಾಂಚ್ಗಳು ಡ್ಯಾಮೇಜ್ ಆದರೆ ಗಿಡದ ಬೆಳವಣಿಗೆ ಕುಂಠಿತಗೊಂಡು ನಮಗೆ ತುಂಬ ನಷ್ಟ ಆಗುತ್ತದೆ. ಹಾಗಾಗಿ ಸಣ್ಣ ಬಳ್ಳಿಗಳಲ್ಲಿ ಇದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಗಾಲ್ಮಿಡ್ಜ್ ಬಂದ ಬ್ರಾಂಚ್ಗಳನ್ನು ನೀವು ಕಟ್ ಮಾಡಿ ಬರ್ನ್ ಮಾಡಬೇಕು. ಗಾಲ್ಮಿಡ್ಜ್ ನೋಟಿಸ್ ಮಾಡಿದ ಕೂಡಲೇ ನೀವು ಫಿಪ್ರೋನಿಲ್, ಅಂದರೆ ಫಿಪ್ರೋನಿಲ್ ಅನ್ನೋ ಒಂದು ಇನ್ಸೆಕ್ಟಿಸೈಡ್ ಬರುತ್ತೆ, ಇದನ್ನು ನೀವು 2 ml 1 ಲೀಟರ್ಗೆ ಮಿಕ್ಸ್ ಮಾಡಿ ಗಿಡದ ಬ್ರಾಂಚ್ಗಳಿಗೆ ಸ್ಪ್ರೇ ಮಾಡಬೇಕು. ಇದರಿಂದ ಕೂಡ ನಾವು ಗಾಲ್ಮಿಜ್ಜನ್ನು ನಿಯಂತ್ರಣದಲ್ಲಿಡಬಹುದು. ಹಾಗೂ ಗಾಲ್ಮಿಜ್ ಬಂದ ಬ್ರಾಂಚ್ಗಳನ್ನೆಲ್ಲ ಕಟ್ ಮಾಡಿ ನೀವು ಸುಟ್ಟು ಹಾಕುವುದು ತುಂಬ ಒಳ್ಳೆಯದು. ನೋಡಿ, ಇಲ್ಲಿ ನಾವು ಗಾಲ್ಮಿಜ್ ಲಾರ್ವಾ ಸ್ಟೇಜನ್ನು ತೋರಿಸ್ತಿದ್ವಿ, ಅಂದರೆ ಹುಳ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತಿದ್ವಿ. ನೋಡಿ, ಸೂಕ್ಷ್ಮವಾಗಿ ಗಮನಿಸಿ. ನೋಡಿ, ಸಣ್ಣ ಹುಳ, ತುಂಬ ಸಣ್ಣದಿರುತ್ತೆ. ಇವನ್ 1ರಿಂದ 2 mm ಒಳಗೆ ಇರುತ್ತೆ, ರೆಡ್ ಕಲರ್ ಆಗಿರುತ್ತೆ. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀವಿ ನೋಡಿ, ತುಂಬ ಸಣ್ಣದಾಗಿರುತ್ತದೆ. ಗಾಲ್ಮಿಡ್ಜ್ ಹುಳವು ನಿಮ್ಮ ಪೆಪ್ಪರ್ ಬಳ್ಳಿಯ ಬ್ರಾಂಚಿನ ಒಳಗಿನ ತಿರುಳನ್ನು ತಿಂದು ಬದುಕೋದರಿಂದ ಒಳಗಿನ ತಿರುಳು ಎಲ್ಲ ಖಾಲಿಯಾಗಿ ಪೆಪ್ಪರ್ನ ಬ್ರಾಂಚ್ ಕಟ್ಟಾಗಿ ಹೋಗುತ್ತದೆ. ಹಾಗಾಗಿ ಗಾಲ್ಮಿಜ್ಜನ್ನು ನಿಯಂತ್ರಣ ಮಾಡುವುದು ತುಂಬ ಒಳ್ಳೆಯದು. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ವಲ್ಲ, ಗಾಲ್ಮಿಡ್ಜ್ ಹುಳ ಎಷ್ಟು ಸಣ್ಣದಾಗಿರುತ್ತದೆ ಅಂದರೆ 2ರಿಂದ 3 mm ಅಂದರೆ ಮಿಲಿಮೀಟರ್ ಅಷ್ಟೇ ಇರುತ್ತದೆ. 2ರಿಂದ 3 ಮಿಲಿಮೀಟರ್ ಮಾತ್ರ ಇರುತ್ತದೆ. ತುಂಬ ಸಣ್ಣ ಹುಳ ಆಗಿರುತ್ತದೆ. ಆದರೆ ಸಣ್ಣ ಮೆಣಸಿನ ಬಳ್ಳಿಯಲ್ಲಿ ಇದು ತುಂಬ ಡ್ಯಾಮೇಜ್ ಮಾಡುತ್ತದೆ. 2ರಿಂದ 3 ವಾರದಲ್ಲಿ ಈ ಹುಳಕ್ಕೆ ರೆಕ್ಕೆಗಳು ಬಂದು ಹಾರಿ ಹೋಗಿ ಬೇರೆ ಮೆಣಸಿನ ಬಳ್ಳಿಯ ಎಲೆಯ ಕೆಳಗೆ ಮೊಟ್ಟೆಯನ್ನು ಇಟ್ಟು ಅಲ್ಲಿ ಈ ಹುಳ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಹಾಗಾಗಿ ಇದನ್ನು ನೋಟಿಸ್ ಮಾಡಿದ ಕೂಡಲೇ ನಿಯಂತ್ರಣ ಮಾಡಿದರೆ ತುಂಬ ಒಳ್ಳೆಯದು. ಇದರ ನಿಯಂತ್ರಣಕ್ಕೆ ಫಿಪ್ರೋನಿಲ್ ತುಂಬ ಉತ್ತಮ ಇನ್ಸೆಕ್ಟಿಸೈಡ್. ಫಿಪ್ರೋನಿಲ್ 5 EC ನೀವು 1 ಲೀಟರ್ಗೆ 2 ml ಅಂತ ಬೆರೆಸಿ ಸ್ಪ್ರೇ ಮಾಡಿದರೆ ಗಾಲ್ಮಿಡ್ಜನ್ನು ನಿಯಂತ್ರಣದಲ್ಲಿ ಇಡಬಹುದು. ನೀವು ಗಾಲ್ಮಿಡ್ಜನ್ನು ನಿಯಂತ್ರಣದಲ್ಲಿ ಇಟ್ಟರೆ ನಿಮ್ಮ ಮೆಣಸಿನ ಬಳ್ಳಿಯು ತುಂಬ ಉತ್ತಮವಾಗಿ ಬೆಳೆದು ಕಡಿಮೆ ಸಮಯದಲ್ಲಿಯೇ ನಿಮಗೆ ಉತ್ತಮ ಇಳುವರಿಯನ್ನು ನೀಡುತ್ತದೆ. ಹಾಗಾಗಿ ನೀವು ಸಣ್ಣ ಮೆಣಸಿನ ಬಳ್ಳಿಯನ್ನು ಯಾವಾಗಲೂ ಅಬ್ಸರ್ವ್ ಮಾಡಬೇಕು. ಅಂದರೆ ಸಣ್ಣ ಮೆಣಸಿನ ಬಳ್ಳಿಯಲ್ಲಿ ಈ ಥರದ ಯಾವುದಾದ್ರು ಗಾಲ್ಮಿಡ್ಜ್ ಸಿಂಪ್ಟಮ್ಸನ್ನು ನೋಟಿಸ್ ಮಾಡಿದರೆ ತಕ್ಷಣವೇ ಆ ಬ್ರಾಂಚನ್ನು ಕಟ್ ಮಾಡಿ ಸುಟ್ಟು ಹಾಕಬೇಕು. ಈ ರೀತಿಯ ಕೀಟಗಳಿಂದ ನಿಮ್ಮ ಮೆಣಸಿನ ಬಳ್ಳಿಯನ್ನು ರಕ್ಷಿಸಿ ಉತ್ತಮವಾದ ಬೆಳೆಯನ್ನು ಬೆಳೆಯಬಹುದು. ಹಾಗಾಗಿ ನೀವು ಕೂಡ ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ಕಂಡ ತಕ್ಷಣ ನಿಯಂತ್ರಣದಲ್ಲಿ ಇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನಾದರೂ ಡೌಟ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ್ನು ಬೇರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಎಲ್ಲರಿಗೂ ತುಂಬ ಯೂಸ್ ಆಗುತ್ತೆ. Thank you.